Savistaara Kannada YouTube ಚಾನಲ್ಗೆ ಮಕ್ಕಳು ಎಲ್ರಿಗೂ ಸ್ವಾಗತ. ಈ ದಿನ ತರಗತಿಯಲ್ಲಿ ಒಂದು ಗಾದೆ ಮಾತನ್ನು ನೋಡ್ತಾ ಹೋಗೋಣ. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ. ಯಾರೆಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಕಣ್ಣಿಗೆ ಕಾಣುವ ವಸ್ತುಗಳು ಅಂದವಾಗಿದ್ದರೆ ಆಕರ್ಷಣೆ ಹೆಚ್ಚು. ಅಂತೆಯೇ ವರ್ಣಿಸಲ್ಪಟ್ಟ ಕಾಣದ ಸ್ವರ್ಗ ಅಂದವಾಗಿರಬಹುದೆಂದು ತಿಳಿಯುತ್ತೇವೆ. ಸಿಗದ ವಸ್ತುಗಳಿಗೆ ಆಸೆ ಪಡುತ್ತೇವೆ. ದೂರದಲ್ಲಿ ಕಣ್ಣಿಗೆ ಕಾಣುವ ಗುಡ್ಡ ಎಷ್ಟು ಚೆನ್ನಾಗಿದೆ, ಎಷ್ಟು ಎತ್ತರ, ಎಷ್ಟು ವಿಸ್ತಾರ, ಎಷ್ಟು ಹಸಿರು, ಎಷ್ಟು ಕಣ್ಣಿಗೆ ತಂಪು, ಏನು ಆಕಾರ ಎಂದು ಕಲ್ಪಿಸಿ ಅದನ್ನು ಸೇರಲೇಬೇಕು, ಅದರತ್ತ ಹೋಗಬೇಕು ಎಂಬ ಆಸೆ ಅಂಕುರಿಸುತ್ತದೆ. ಪ್ರಯಾಸದಿಂದ ಸಾಹಸಗೈದು ಆ ಗುಡ್ಡದೆಡೆ ಸೇರಿದಾಗ ನಿರಾಸೆ ಹೊಂದುವುದು ಸ್ವಾಭಾವಿಕ. ಕಲ್ಪಿಸಿದ ಅಂದವೆಲ್ಲ ಮಾಯವಾಗಿ ಈ ಗುಡ್ಡ ಕೇವಲ ಕಲ್ಲು, ಮಣ್ಣು, ಮುಳ್ಳು, ಹುಳ, ಉಪ್ಪಡಗಳಿಂದ ತುಂಬಿದ ತಿಪ್ಪೆಯಂತೆ ಗೋಚರಿಸುವುದು. ಕಾರಣ ಎಲ್ಲವನ್ನೂ ನಂಬುವಾಗ ಸಾರಸಾರವಾಗಿ ವಿಚಾರ ಮಾಡಿ ನಿರ್ಣಯ ತೆಗೆದುಕೊಳ್ಳಬೇಕು. ಕಾಣದ ವಸ್ತುಗಳ ಬಗ್ಗೆ ನಮಗೆ ಗೌರವ ಬಹಳವಿರುತ್ತದೆ. ಆದರೆ ಅನುಭವಕ್ಕೆ ಬಂದಾಗ ಅದರ ಸತ್ಯಾಸತ್ಯತೆ ತಿಳಿಯುತ್ತದೆ. ಆಗ ತಾನೇ ಪರಿಚಯವಾದ ಸ್ನೇಹ ಅಥವಾ ಸಂಬಂಧ ಹಿತವಾಗಿರುತ್ತದೆ. ಸಮೀಪಿಸುತ್ತಿದ್ದ ಹಾಗೆ ಗುಣ ಅವಗುಣಗಳನ್ನು ಅವಲೋಕಿಸಿದ ನಂತರ ಮೊದಲಿದ್ದ ಕಲ್ಪನೆ ಮಾಯವಾಗಿ ನೈಜತೆಯ ಅರಿವಾಗುತ್ತದೆ. ನೋಡಿ ಮಕ್ಕಳೇ, ಇಂದಿನ ತರಗತಿಯಲ್ಲಿ ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಎಂಬ ಗಾದೆ ಮಾತನ್ನ ನೋಡ್ತಾ ಬಂದ್ವಿ. ಮತ್ತೊಂದು ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.